ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನ 88ನೇ ನುಡಿ ಸಂಚಿಕೆಯಲ್ಲಿ ಶರಣ ದಾಸೋಹದ ಸಂಗಣ್ಣನವರ ವಚನಗಳ ವಿಚಾರವನ್ನು ಅರಿಯೋಣ. ಸಮಗ್ರ ವಚನ ಸಂಪುಟ 7ರಲ್ಲಿ ಡಾಕ್ಟರ್ ಎಸ್ ವಿದ್ಯಾಶಂಕರರವರು ಶರಣ ದಾಸೋಹದ ಸಂಗಣ್ಣನವರ 101 ವಚನಗಳನ್ನು ಸಂಪಾದನೆ ಮಾಡಿದ್ದಾರೆ. ದಾಸೋಹದ ಸಂಗಣ್ಣನವರು ಬನವಾಸಿಯವರೆಂದು, ಇವರು ಮಧುಕೇಶ್ವರನ ಭಕ್ತರಾಗಿ ಸದಾ ಮಧುಕೇಶ್ವರನ ದೇವಸ್ಥಾನದಲ್ಲಿದ್ದು ಬಂದಂತಹ ಭಕ್ತರಿಗೆ ಊಟ ಬಡಿಸುವಂತಹ ಕಾಯಕ ಮಾಡುತ್ತಿದ್ದರು ಎಂದು ತಿಳಿದುಬರುತ್ತದೆ. ಇವರು ಮಧುಕೇಶ್ವರನ ದೇವಾಲಯದಲ್ಲಿ ವಿದ್ಯಾರ್ಥಿಗಳಿಗೆ ವೇದ, ಆಗಮ, ಪುರಾಣ, ಶಾಸ್ತ್ರ ಹೀಗೆ ಅಧ್ಯಯನ ಮಾಡಿಸುತ್ತಿದ್ದರು ಎಂದು ತಿಳಿದುಬರುತ್ತದೆ. ದಾಸೋಹ ತತ್ವದ ಬಗ್ಗೆ ಇವರ ಚಿಂತನೆ ವಿಶೇಷವಾಗಿದೆ. ತ್ರಿವಿಧ ದಾಸೋಹ ಎಂದರೆ ತನು, ಮನ, ಧನವನ್ನು ಗುರುಲಿಂಗ ಜಂಗಮಕ್ಕೆ ಅರ್ಪಿಸುವುದು ಎನ್ನುವುದು ನಮಗೆ ತಿಳಿದಂತಹ ವಿಷಯವಾಗಿದೆ. ಆದರೆ ದಾಸೋಹದ ಸಂಗಣ್ಣವರು ದೇಹವನ್ನು, ಜ್ಞಾನವನ್ನು ಅರಿಯಲು ಗುರುವಿಗೆ ಸಂಪೂರ್ಣ ವಿಶ್ವಾಸದಿಂದ ಅರ್ಪಿಸಬೇಕು ಎನ್ನುತ್ತಾರೆ. ಇನ್ನು ಲಿಂಗ ಎಂದರೆ ಆಚಾರ, ನಡೆನುಡಿ ಇವುಗಳಿಗೆ ನಮ್ಮ ಮನವನ್ನು ಶುದ್ಧತ್ವದಿಂದ ಅರ್ಪಿಸಿ ಆಚಾರವಂತರಾಗಬೇಕು. ನಡೆನುಡಿ ಸಮಾಗಮವಾಗುವಂತೆ ನಮ್ಮ ಮಾನಸಿಕ ಶಕ್ತಿಯನ್ನು ಗಳಿಸಬೇಕು ಎನ್ನುತ್ತಾರೆ. ಇನ್ನು ಜಂಗಮ ಎಂದರೆ ಅವನೊಬ್ಬ ಅನುಭಾವಿ.
ತನ್ನನ್ನು ತಾನು ಸಮಾಜಕ್ಕೆ ಸಂಪೂರ್ಣವಾಗಿ ಅರ್ಪಿಸಿಕೊಂಡಂತಹವ. ಅಂತಹ ಅನುಭಾವಿಗೆ ನಮ್ಮ ಹಣವನ್ನು ನೀಡುವುದರಿಂದ ನಮ್ಮ ಸೇವೆ ಸಮಾಜಕ್ಕೆ ಪರಿಪೂರ್ಣವಾಗಿ ತಲುಪುತ್ತದೆ, ನಮ್ಮ ಗಳಿಸಿ ಉಳಿಸಿದ ಹಣ ಸಾರ್ಥಕಗೊಳ್ಳುತ್ತದೆ ಎನ್ನುವುದು ದಾಸೋಹದ ಸಂಗಣ್ಣನವರ ವಿಚಾರವಾಗಿದೆ. ಎಂತಹ ವೈಶಾಲ್ಯ ದೃಷ್ಟಿ ದಾಸೋಹದ ಸಂಗಣ್ಣನವರದು. ಅವರು ತಮ್ಮ ವಚನ ಸಾಹಿತ್ಯದಲ್ಲಿ ತಿಳಿಸಿರುವುದನ್ನು ಹೀಗೆ ಕಾಣಬಹುದಾಗಿದೆ. ದಾಸೋಹ ಸಂಗಣ್ಣನ ವಿಚಾರ ಬಹಳ ಚೆನ್ನಾಗಿದೆ. ಅವರ ದಾಸೋಹದ ಬಗೆಗಿನ ವಿಚಾರವೂ ಕೂಡ ಸುಂದರವಾಗಿದೆ. ಅವರು ಹೇಳುತ್ತಾರೆ, ದಾನ ಮತ್ತು ದಾಸೋಹ ಇವೆರಡಕ್ಕೂ ಬಹಳ ವ್ಯತ್ಯಾಸವಿದೆ ಎನ್ನುತ್ತಾರೆ. ದಾನದಲ್ಲಿ ನಾನು ಕೊಟ್ಟೆ ಎನ್ನುವಂತಹ ಅಹಂಕಾರದ ಭಾವವಿರುತ್ತದೆ, ಹಾಗೂ ದಾನ ಪಡೆದಂತಹ ವ್ಯಕ್ತಿಯು ಕೂಡ ನಾನು ಪಡೆದೆ ಎನ್ನುವಂತಹ ಕಿಂಕರತ್ವದ ಭಾವವಿರುತ್ತದೆ ಎನ್ನುತ್ತಾರೆ. ಆದರೆ ದಾಸೋಹದಲ್ಲಿ ಸಮುದಾಯಕ್ಕೆ ಅಂದರೆ ಭಗವಂತನಿಗೆ ಸಮರ್ಪಿಸಿದಂತಹ ಭಾವವಿರುತ್ತದೆ. ಪಡೆದ ವ್ಯಕ್ತಿಯು ಕೂಡ ಅದನ್ನು ನಾನು ಭಗವಂತನಿಂದ ಸ್ವೀಕರಿಸಿದೆ ಎನ್ನುವಂತಹ ನಿರ್ಮಲವಾದಂತಹ ಶುದ್ಧತ್ವವಿರುತ್ತದೆ ಎನ್ನುತ್ತಾರೆ. ದಾಸೋಹದ ಸಂಗಣ್ಣನವರ ಚಿಂತನೆ ಅತ್ಯಂತ ಮೌಲ್ಯಯುತವಾಗಿದೆ. ಅಂದು ಭಕ್ತಿ ಭಂಡಾರಿ ಬಸವಣ್ಣನವರು ಕಾಯಕ ಮತ್ತು ದಾಸೋಹಕ್ಕೆ ಧಾರ್ಮಿಕ ಪಾವಿತ್ರ್ಯತೆಯನ್ನು ಕೊಟ್ಟು ಮಾಡುವ ಕೆಲಸ ಶುದ್ಧವಾಗಿರುವಂತೆ ನೋಡಿಕೊಂಡಿದ್ದಾರೆ. ಅದರಿಂದ ಗಳಿಸಿದಂತಹ ಹಣ ಹೆಚ್ಚಾದಲ್ಲಿ ಅದನ್ನು ಸಂಗ್ರಹಿಸದೆ ದಾಸೋಹ ಮಾಡುವ ಮೂಲಕ ದಾಸೋಹ ತತ್ವದಲ್ಲಿ ಆರ್ಥಿಕ ಸಮಾನತೆಯನ್ನು ತರುವಲ್ಲಿ ಬಸವಣ್ಣನವರು ಅಂದು ಸಫಲರಾಗಿದ್ದರು. ಯಾವುದೇ ಕೆಲಸ ಮೇಲಲ್ಲ, ಯಾವುದೂ ಕೂಡ ಕೀಳಲ್ಲ ಎಂದು ಹೇಳುವ ಮೂಲಕ ಕಾಯಕವೇ ಕೈಲಾಸ ಎಂದು ಸಾರಿದ್ದರು. ಪ್ರಸ್ತುತ ಸಮಾಜದಲ್ಲಿ ಸಿರಿವಂತರು ಮತ್ತಷ್ಟು ಶ್ರೀಮಂತರಾಗುತ್ತಿದ್ದಾರೆ, ಬಡವರು ಮತ್ತಷ್ಟು ಬಡವರಾಗುತ್ತಿದ್ದಾರೆ. ಇದಕ್ಕೆ ಕಾರಣ ಹಣ ಒಂದೆಡೆ ಹರಿಯುತ್ತಿರುವುದೇ ಆಗಿದೆ. ಇದನ್ನು ಅಂದಿನ ಶರಣರು ಅರಿತಿದ್ದರು. ಹಾಗಾಗಿ ಅವರು ದಾಸೋಹಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದರು. ಹಾಗಾಗಿ ಪ್ರತಿಯೊಬ್ಬ ಶರಣನೂ ಕೂಡ ಕಾಯಕವನ್ನು ಮಾಡುತ್ತಾ ಅನ್ನದಾಸೋಹ, ಜ್ಞಾನದಾಸೋಹ, ಭಕ್ತಿ ದಾಸೋಹ, ಶಕ್ತಿ ದಾಸೋಹ, ಅರಿವಿನ ದಾಸೋಹ, ಆರೋಗ್ಯದ ದಾಸೋಹ, ಹೀಗೆ ತಮ್ಮಿಂದ ಏನನ್ನ ಸಮಾಜಕ್ಕೆ ನೀಡಲು ಸಾಧ್ಯವಿದೆಯೋ ಅದೆಲ್ಲವನ್ನು ನೀಡುತ್ತಾ ಸಮಾಜದಲ್ಲಿ ಪ್ರೀತಿ, ಭಾತೃತ್ವ, ಬಾಂಧವ್ಯ, ಈ ಸಮಾನತೆ ಹೀಗೆ ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದರು.
ಇಂದಿನ ಸಮಾಜದಲ್ಲಿ ಇವುಗಳ ಕೊರತೆಯಿಂದಾಗಿ ಸಮಾಜದಲ್ಲಿ ದ್ವೇಷ, ಅಸೂಯೆ ಹೆಚ್ಚಾಗುತ್ತಿದೆ, ಮೇಲು ಕೀಳು ಹೆಚ್ಚಾಗುತ್ತಿದೆ, ಶ್ರೀಮಂತ ಬಡವ ಎನ್ನುವಂಥದ್ದು ಬಹಳ ಹೆಚ್ಚಾಗುತ್ತಿದೆ. ಹಾಗಾಗಿ ಬದುಕಿನಲ್ಲಿ ಅಸ್ಥಿರತೆ ಎದ್ದು ಕಾಣುತ್ತಿದೆ. ದಾಸೋಹದ ಸಂಗಣ್ಣನವರು ತಮ್ಮ ವಚನಗಳಲ್ಲಿ ಷಟ್ಸ್ಥಲ ಸಿದ್ಧಾಂತದ ಬಗ್ಗೆ ಬಹಳವಾಗಿ ತಿಳಿಸಿದ್ದಾರೆ. ಇವರು ವಚನಗಳು ಹೆಚ್ಚು ತತ್ವ ಸಿದ್ಧಾಂತ ವಿಚಾರವಾಗಿದ್ದು, ಇವರ ವಚನಗಳು ಗ್ರಹಿಸಿಕೊಳ್ಳಲು ಕೂಡ ಕೆಲವು ಕಷ್ಟವಿದೆ. ವಚನಗಳು ಸ್ವಲ್ಪ ದೊಡ್ಡದಾಗಿವೆ, ವಿಚಾರಗಳು ಸ್ಥೂಲವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಆದರೂ ಕೂಡ ಕೆಲವು ವಚನಗಳನ್ನು, ಅವುಗಳ ವಿಚಾರಗಳನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಒಂದು ಸರಳ ವಚನದ ಮೂಲಕ ಇಂದಿನ ವಚನದ ನುಡಿ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ವಚನ ಹೀಗಿದೆ: ಅಡುವ ಮಡಕೆಯ ತೋರಿ ಶಿಶುವಿನ ಹಸುವ ಅಡಗಿಸುವವಳಂತೆ, ಬರಿದೆ ಗುಮ್ಮನಿದೆಯೆಂದು ಶಿಶುವ ಬೆದರಿಸಿ ಹಸುಳೆಯ ಅಡಗಿಸುವವಳಂತೆ, ಎನ್ನ ಗಸಣಿಗಾರದೆ ಗುರುಚರವೆಂಬ ಬರಿಯ ಇರವ ತೋರಿ ನೀನು ಎಲ್ಲಿ ಅಡಗಿದೆ? ನಿನ್ನ ಕುರುಹ ತ್ರಿವಿಧದಲ್ಲಿಯೂ ಕಾಣೆ, ಅದು ನಿನ್ನ ಘನ್ನವೋ ಎನ್ನ ವಿಶ್ವಾಸದ ಹೀನವೋ? ಉಭಯವೂ ನಿನ್ನ ಕೇಡು, ಆಳಿನ ಅಪಮಾನ ಆಳ್ ಪಂಗೆ ತಪ್ಪದು, ನೀನೇ ಕೆಡುವೆ ನಿನ್ನೊಳಗೆ ಮುನ್ನವೇ ನಾನಷ್ಟ ನೋಡ, ಶಂಭುವಿನಿಂದತ್ತ ಸ್ವಯಂಭುವಿನಿಂದಿತ್ತ ಅತಿ ಬಹಳ ನೋಡ, ಮಾತುಳಂಗ ಮಧುಕೇಶ್ವರ, ಮಾತುಳಂಗ ಮಧುಕೇಶ್ವರ. ಇಲ್ಲಿ ದಾಸೋಹದ ಸಂಗಣ್ಣನವರು ಅತ್ಯಂತ ಸರಳ ಉದಾಹರಣೆಯನ್ನು ನೀಡುವ ಮೂಲಕ ಭಗವಂತನ ವಿಚಾರವನ್ನು ತಿಳಿಸಿಬಿಟ್ಟಿದ್ದಾರೆ. ಅವರು ಹೇಳುತ್ತಾರೆ, ಹಸುವಿನಿಂದ ಅಳುತ್ತಿರುವಂತಹ ಮಗುವಿಗೆ ಅಡುಗೆ ಮಾಡಲು ಇಟ್ಟಿರುವಂತಹ ಪಾತ್ರೆಯನ್ನು ತೋರಿಸಿ, ಇನ್ನೇನೋ ಅಡುಗೆ ಆಯಿತು ನೋಡು, ಪಾತ್ರೆಯಲ್ಲಿ ಅನ್ನ ಬೇಯುತ್ತಿದೆ ಎಂದು ಹೇಳುತ್ತಾ ಮಗುವಿನ ಅಳುವನ್ನು ನಿಲ್ಲಿಸುವ ತಾಯಿಯಂತೆ ಭಗವಂತ ನಮ್ಮನ್ನು ಸಮಾಧಾನ ಮಾಡುತ್ತಾನೆ ಎನ್ನುತ್ತಾರೆ. ಎಂತಹ ಉದಾಹರಣೆ! ಮುಂದೆ ಹೋಗಿ ಹೇಳುತ್ತಾರೆ, ಹೆದರದೇ ಇರುವಂತಹ ಮಗುವಿಗೆ ಎದುರಿಸಲು ಅಲ್ಲಿ ಗುಮ್ಮನಿದ್ದಾನೆ ಎಂದು ಕರೆಯುತ್ತೇನೆ ಎಂದು ಹೇಳಿ ಎದುರಿಸುವ ತಾಯಿಯಂತೆ ಎನ್ನೊಡನೆ ಸಂಘರ್ಷಕ್ಕಿಳಿಯದೆ ನಿನ್ನ ಬದಲು ಗುರುವನ್ನು ತೋರಿ ನೀನು ಎಲ್ಲಿ ಅಡಗಿದೆ, ನೀನು ಎಲ್ಲಿ ಅಡಗಿದೆ ಎಂದು ಪ್ರಶ್ನೆ ಮಾಡುತ್ತಾರೆ.
ಮುಂದೆ ಹೋಗಿ ಹೇಳುತ್ತಾರೆ, ನಿನ್ನನ್ನು ಅಂದರೆ ಭಗವಂತನನ್ನು ಇಷ್ಟ ಪ್ರಾಣ ಭಾವಲಿಂಗವೆಂಬ ತ್ರಿವಿಧದಲ್ಲಿಯೂ ನಾನು ಕಾಣಲಾಗುತ್ತಿಲ್ಲ. ಇದು ನಿನ್ನ ಮೋಸದಾಟವೋ ಅಥವಾ ನನಗೆ ತ್ರಿವಿಧದಲ್ಲಿ ಕಾಣುವ ವಿಶ್ವಾಸ ನನ್ನಲ್ಲಿ ಇಲ್ಲವೋ, ಇದು ನನಗೆ ತಿಳಿಯದು ಎಂದು ಭಗವಂತನೊಡನೆ ಮಾತನಾಡುತ್ತಾರೆ. ಹೀಗೆ ನನಗೆ ಎರಡರಲ್ಲಿಯೂ ನಷ್ಟವಾಗಿದೆ. ಹೇಗೆ ಆಳಿಗೆ ಯಾರಾದರೂ ಅಪಮಾನ ಮಾಡಿದರೆ ಅವನನ್ನು ಆಳುವಂತಹ ಒಡೆಯನಿಗೆ, ಆಳ್ಪನಿಗೆ ಅಪಮಾನ ತಟ್ಟುತ್ತದೋ, ಹಾಗೆಯೇ ಮಗನಿಗೆ ಆದಂತಹ ಅಪಮಾನ ತಂದೆಗೂ ಕೂಡ ಮುಟ್ಟುತ್ತದೋ, ಅದೇ ರೀತಿ ಭಕ್ತನಿಗೆ ಆದ ನಷ್ಟ ಭಗವಂತನಿಗೂ ಕೂಡ ಮುಟ್ಟುತ್ತದೆ ಎನ್ನುತ್ತಾರೆ ದಾಸೋಹದ ಸಂಗಣ್ಣನವರು. ಎಂತಹ ಸಣ್ಣ ಚಿಕ್ಕ ಚಿಕ್ಕ ಉದಾಹರಣೆಗಳಿಂದ ಒಂದಕ್ಕೊಂದು ಸಂಕಲನ ಮಾಡಿದ್ದಾರೆ. ಹೀಗೆ ಹೇಳುವ ಮೂಲಕ ದಾಸೋಹದ ಸಂಗಣ್ಣನವರು ಭಗವಂತನಲ್ಲಿ ಖುದ್ದು ನೀನೇ ಬಂದು ನನಗೆ ಕಾಣುವಂಥವನಾಗು, ನನಗೆ ಕಷ್ಟ ಕೊಡಬೇಡ ಎಂದು ಭಗವಂತನಲ್ಲಿ ಮಾತನಾಡಿಕೊಳ್ಳುತ್ತಾರೆ. ಅದರ ಮೂಲಕ ಭಗವಂತನ ಸನಿಹವನ್ನು ಬಯಸುತ್ತಾರೆ. ದಾಸೋಹದ ಸಂಗಣ್ಣನವರ ಆ ಭಕ್ತಿಯ ಶಕ್ತಿ ಎಷ್ಟೊಂದಿತ್ತು ಎನ್ನುವುದು ಈ ವಚನದ ಮೂಲಕ ಗೊತ್ತಾಗುತ್ತದೆ. ಮತ್ತೊಂದು ವಚನದ ವಿಚಾರದೆಡೆಗೆ ಹೋಗೋಣ. ಇಂತಿ ಪಿಂಡಸ್ಥಲ, ಪಿಂಡ ಜ್ಞಾನಸ್ಥಲ, ಜ್ಞಾನ ಉದಯಸ್ಥಲ, ಜ್ಞಾನ ದಿವ್ಯ ಪರಿಪೂರ್ಣ ಸ್ಥಳ. ಈ ಗುಣ ಸಂಘನ ಬಸವಣ್ಣನ ಕ್ರೀ, ಚನ್ನ ಬಸವಣ್ಣನ ಜ್ಞಾನ, ಪ್ರಭು ದೇವರ ಅರಿವು, ನಿಜ ಗುಣ ನಿಖಲ ಅಜಗಣ್ಣನ ಐಕ್ಯ, ಸಿದ್ದರಾಮ ತಂದೆಯ ಶ್ರದ್ಧೆ, ಮರಳು ಶಂಕರನ ನಿಜ, ಗಟ್ಟಿವಾಳಯ್ಯನ ದಿಟ್ಟತನ, ಅಕ್ಕಗಳ ಪರಮ ನಿರ್ವಾಣ, ಇಂತಿ ಪ್ರಮತ ಶಕ್ತಿ ಭಕ್ತಿಯೊಳಗಾದ ಶರಣ ಸಂಕುಳಕ್ಕೆ ನಮೋ ನಮೋ ಎಂಬುವೆನು. ಶಂಭುವಿನಿಂದಿತ್ತ ಸ್ವಯಂಭುವಿನಿಂದತ್ತ ಅತಿ ಬಳ ನೋಡ ಮಾತುಳಂಗ ಮಧುಕೇಶ್ವರ, ಮಾತುಳಂಗ ಮಧುಕೇಶ್ವರ. ಇಲ್ಲಿ ಸಂಕಣ್ಣನವರು ಶರಣರ ಅನುಭಾವಿಕ ನಿಲುವನ್ನು ಕಂಡು ಉಂಡು ಅನುಭವಿಸಿ ಆಚರಿಸಿ ಅವರ ಬಗ್ಗೆ ತಿಳಿಸಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಸಂಗಣ್ಣನವರು ಹುಟ್ಟು, ಉದಯ, ದಿವ್ಯತ್ವದ ಬಗ್ಗೆ ತಿಳಿಸುತ್ತಾರೆ. ಅದನ್ನೇ ಇಲ್ಲಿ ಪಿಂಡಸ್ಥಲ, ಪಿಂಡ ಜ್ಞಾನಸ್ಥಲ, ಜ್ಞಾನದ ಉದಯಸ್ಥಲ, ಜ್ಞಾನ ದಿವ್ಯ ಪರಿಪೂರ್ಣ ಸ್ಥಳ ಎಂದು ಸ್ಥಳದ ಮೂಲಕ ವಿವರಿಸಿದ್ದಾರೆ. ಇದುವೇ ಸ್ಥಳ ಸಿದ್ಧಾಂತ. ಯಾವುದೇ ಒಬ್ಬ ವ್ಯಕ್ತಿ ಏಕಾಏಕಿ ದಿವ್ಯತ್ವಕ್ಕೆ ಏರಲು ಸಾಧ್ಯವಿಲ್ಲ. ಪೂರ್ವಜನ್ಮದ ಪುಣ್ಯ ವಿಶೇಷದಿಂದ, ಭಗವಂತನ ಶಕ್ತಿಯ ಬೆಳಕಿನಿಂದ ಅವನು ಹುಟ್ಟಿದ ಸ್ಥಳ, ಅವನು ಬೆಳೆದ ಪರಿಸರ, ಅಲ್ಲಿ ಗಳಿಸಿದ ಸಂಸ್ಕಾರ, ನಂತರ ಗುರುಮಾರ್ಗದಿಂದ ಪಡೆದಂತಹ ಜ್ಞಾನ, ತದನಂತರ ಸಂಸ್ಕಾರ ಮತ್ತು ಜ್ಞಾನದಿಂದ ಸ್ವಾನುಭಾವವ ಪಡೆದು ದಿವ್ಯತ್ವವನ್ನು ಹೊಂದುವಂತಹ ಶಕ್ತಿಯಾಗಬಲ್ಲ ಎನ್ನುತ್ತದೆ ಸ್ಥಳ ಸಿದ್ಧಾಂತ. ಎಷ್ಟು ಸುಂದರವಾಗಿದೆ. ಇದನ್ನೇ ಇಲ್ಲಿ ದಾಸೋಹದ ಸಂಗಣ್ಣನವರು ಬಸವಣ್ಣನವರಿಂದ ಕ್ರೀ ಎಂದರೆ ಮಾಡುವ ಕೆಲಸ ಹೇಗಿರಬೇಕು ಎನ್ನುವುದನ್ನು ಕಲಿತೆ ಎನ್ನುತ್ತಾರೆ. ಅದೇ ರೀತಿ ಚನ್ನಬಸವಣ್ಣನವರಿಂದ ಜ್ಞಾನವನ್ನು ಅರಿತೆ ಎನ್ನುತ್ತಾರೆ. ಪ್ರಭುದೇವರಿಂದ ಅರಿವು ಅಂದರೆ ಅರಿತಂತೆ ನಡೆಯುವ ಸುಜ್ಞಾನವನ್ನು ಕಲಿತೆ ಎನ್ನುತ್ತಾರೆ. ಹಾಗೆ ನಿಜಗುಣರಿಂದ ಶುದ್ಧ ಮಾರ್ಗವನ್ನು, ಅಜಗಣ್ಣನವರಿಂದ ಐಕ್ಯವನ್ನು ಅಂದರೆ ಸದಾ ಸದಾ ಭಗವಂತನ ಸೇವೆಯಲ್ಲಿರುವುದನ್ನು, ಸಿದ್ದರಾಮರಿಂದ ಶ್ರದ್ಧೆಯನ್ನು, ಮರಳು ಶಂಕರ ದೇವರಿಂದ ನಿಜತ್ವವನ್ನು ಅಂದರೆ ಯಾವುದೇ ಈ ಜಗತ್ತಿನಲ್ಲಿ ಸತ್ಯ ಯಾವುದು ಮಿಥ್ಯೆ ಯಾವುದು ಎನ್ನುವುದನ್ನು ಕಲಿತೆ ಎನ್ನುತ್ತಾರೆ. ಅದು ನಿಜತ್ವ. ಮುಂದೆ ಹೇಳುತ್ತಾರೆ, ಗಟ್ಟಿವಾಳಯ್ಯನವರಿಂದ ದಿಟ್ಟತನ ಅಂದರೆ ಧೈರ್ಯವನ್ನು ಕಲಿತೆ, ಮಹಾದೇವಿ ಅಕ್ಕಗಳಿಂದ ಪರಮ ನಿರ್ವಾಣವನ್ನು ಕಲಿತೆ ಎನ್ನುತ್ತಾರೆ. ಹೀಗೆ ಎಲ್ಲ ಶರಣರಿಂದ ಒಂದೊಂದೇ ಕಲಿತೆ. ಇಂತಹ ಶಕ್ತಿ ಕಿರಣಗಳಿಗೆ ನಾನು ಸದಾ ನಮಿಸುತ್ತೇನೆ, ಸದಾ ನಮಿಸುತ್ತೇನೆ ಎನ್ನುತ್ತಾರೆ ದಾಸೋಹದ ಸಂಗಣ್ಣನವರು. ಪ್ರತಿಯೊಬ್ಬ ಶರಣರಲ್ಲಿಯೂ ಕೂಡ ಅನೇಕ ಗುಣಗಳನ್ನು ಅರಿಯಬೇಕಾದರೆ ಆಯಾಯ ಶರಣರೊಡನೆ ಸಂಗಣ್ಣನವರ ಒಡನಾಟ ಎಷ್ಟಿತ್ತು ಎನ್ನುವುದು ಈ ವಚನ ತಿಳಿಸುತ್ತದೆ. ಶರಣರ ಸತ್ಸಂಗ ಎಷ್ಟು ಮುಖ್ಯ ಎನ್ನುವುದನ್ನು ಈ ವಚನ ನಮಗೆ ಸಾರಿ ಹೇಳುತ್ತದೆ. ಒಂದೆಡೆ ಒಬ್ಬರು ಶರಣರು ಹೇಳುತ್ತಾರೆ, ಎಲ್ಲ ಶರಣರ ನೆನೆದು ಇಲ್ಲಿ ನಾನು ಹತನಾದೆ ಎನ್ನುತ್ತಾರೆ. ಎಂತಹ ಮಾತು ಅಂದರೆ, ಬೇರೆಯ ಶರಣರಿಂದ ಅನೇಕದನ್ನು ಹೊರತು ನನ್ನೊಳಗಿನ ನಾನು ಎನ್ನುವ ಭಾವ ಇದೆಯಲ್ಲ, ಆ ಭಾವ ನನ್ನಿಂದ ದೂರವಾಯಿತು ಎನ್ನುತ್ತಾರೆ. ಹೌದು, ಸಾಧು ಸಂತರ, ದಾಸರ, ಶರಣರ ಮಾತುಗಳ ಜೊತೆಗೆ ಅವರ ಮಾತುಗಳ ಜೊತೆಗೆ ನಾವಿದ್ದರೆ ಸಾಕು, ನಮ್ಮಲ್ಲಿನ ಅಹಂಕಾರ ಮಾಯವಾಗುತ್ತದೆ, ಮನಸ್ಸಿನ ವಿಕಾರ ಅಳಿಯುತ್ತದೆ. ಖಂಡಿತ ಸತ್ಯ. ಮತ್ತೊಂದು ವಚನವನ್ನು ಗಮನಿಸೋಣ. ತನಗೆ ಉಂಟಾಗಿ ಶಿಷ್ಯನ ಮನೆಗೆ ಹೋಗಿ ಕಟ್ಟಳೆಯ ವರ್ಷಕ್ಕೆ ತಪ್ಪದೆ ಅಂಗವಸ್ತ್ರವೆಂದು, ಲಿಂಗವಸ್ತ್ರವೆಂದು, ಕನಕ ಪರಿಮಳವೆಂದು, ಅಂದಣ ಛತ್ರ ಚಾಮರ ಕರಿ ತುರಂಗಗಳೆಂದು ಇವು ಬಂದುದಿಲ್ಲ ಎಂದು ಸಂದಣಿ ಲಂಧಣಗಾರರ ಕೈಯಲ್ಲಿ ಹೇಳಿಸಿ ಅವು ಬಾರದಿರೆ ತಾ ಸಂಧಿಸಿ ಸೂಚಿಸುವ ಲಿಂಗ ಲಿಂಗ ಮಾರಿಗೆ ಗುರುಸ್ಥಳ ಎಂದಿಗೂ ಇಲ್ಲ ನೋಡ, ಶಂಭುವಿನಿಂದತ್ತ ಸ್ವಯಂಭುವಿನಿಂದತ್ತ ಅತಿ ಬಹಳ ನೋಡ ಮಾತುಳಂಗ ಮಧುಕೇಶ್ವರ, ಮಾತುಳಂಗ ಮಧುಕೇಶ್ವರ. ಇಲ್ಲಿ ದಾಸೋಹದ ಸಂಗಣ್ಣನವರು 12ನೇ ಶತಮಾನದಲ್ಲಿ ಗುರುವಿನ ಸ್ಥಾನದಲ್ಲಿದ್ದು ಶಿಷ್ಯನಿಂದ ಅನೇಕ ವಸ್ತುಗಳನ್ನು ಬಯಸುವಂತಹವ ಗುರುಸ್ಥಾನದಲ್ಲಿ ನಿಲ್ಲಲು ಸಾಧ್ಯವಿಲ್ಲ ಎಂದಿದ್ದಾರೆ. ಸಂಗಣ್ಣನವರು ಹೀಗೆ ನೇರವಾಗಿ ಹೇಳುವುದು ಆಶ್ಚರ್ಯ ತರುತ್ತದೆ. ಅವರು ಹೇಳುತ್ತಾರೆ, ಶಿಷ್ಯನು ಪ್ರತಿ ವರ್ಷ ತಮ್ಮ ಹಿರಿಯರ ಸ್ಮರಣೆಗಾಗಿ ಮಾಡುವಂತಹ ಕಾರ್ಯಕ್ರಮದಲ್ಲಿ, ಸಮಾರಂಭದಲ್ಲಿ ಭಾಗವಹಿಸಿ ಅಲ್ಲಿ ಅಂಗವಸ್ತ್ರ, ಲಿಂಗವಸ್ತ್ರ, ಚಿನ್ನ ಬೆಳ್ಳಿಯಿಂದ ಮಾಡಿದ ವಸ್ತುಗಳು, ಗಂಧ ಪರಿಮಳದ ಕರಂಡಿಕೆ ಹೀಗೆಲ್ಲ ಬಯಸುತ್ತ ಪಲ್ಲಕ್ಕಿ, ಛತ್ರ, ಚಾಮರ, ಆನೆ, ಕುದುರೆ ಇವುಗಳ ಮೂಲಕ ಸತ್ಕಾರ ಮಾಡಿಸಿಕೊಳ್ಳುವಂತಹ ಇಷ್ಟಪಡುವಂತಹ ಗುರು ಅದೇಗೆ ಗುರುವಾಗಲಿಕ್ಕೆ ಸಾಧ್ಯ ಎಂದು ಪ್ರಶ್ನೆ ಮಾಡುತ್ತಾರೆ. ಹೌದು, ಮುಂದೆ ಹೇಗೆ ಹೇಳುತ್ತಾರೆ, ಇವುಗಳನ್ನು ಮಾಡಿಸಿ ಎಂದು ಅವರಿಗೆ ವಿಶೇಷವಾಗಿ ಅಡುಗೆ ಮಾಡುವವರಿಗೆ ಹೇಳಿ ಮಾಡಿಸಿಕೊಳ್ಳುವ ಗುರುಗಳು ಕೂಡ ಇದ್ದರು ಎಂದು ಹೇಳುತ್ತಾರೆ. ಇವರುಗಳ ಮೂಲಕ ಒತ್ತಾಯ ಮಾಡಿ ಸತ್ಕಾರ ಮಾಡಿಸಿಕೊಳ್ಳುವಂತಹ ಗುರುವಿಗೆ ಗುರುಸ್ಥಳವಿಲ್ಲ ಎಂದು ಬಿಡುತ್ತಾರೆ. ಪ್ರಸ್ತುತ ಸಮಾಜದಲ್ಲಿ ಇಂತಹ ಅನೇಕ ಗುರುಗಳನ್ನು ನಾವು ಕಾಣುತ್ತೇವೆ. ಭಕ್ತರ ಮೂಲಕ ತಮ್ಮ ಸತ್ಕಾರ ಮಾಡಿಸಿಕೊಳ್ಳುವವರನ್ನು ಈ ಜೊತೆಗೆ ಅನೇಕರನ್ನು ಕಾಣಬಹುದು. ಗುರು ನಿರ್ಮಲನು, ಶುದ್ಧ ಭಾವವುಳ್ಳವನು, ಸತ್ಕರ್ಮ ಚಿಂತಕನು, ಸಮಾಜದ ಒಳಿತಿಗಾಗಿ ತನ್ನ ಸೇವೆಯನ್ನು ಮುಡಿಪಾಗಿಟ್ಟುವರು ಆಗಿರಬೇಕು ಎನ್ನುತ್ತಾರೆ. ಅವನೇ ನಿಜವಾದ ಗುರು ಎನ್ನುವುದು ದಾಸೋಹದ ಸಂಗಣ್ಣನವರ ಅಭಿಪ್ರಾಯವಾಗಿದೆ. ಮತ್ತೊಂದು ವಚನದ ವಿಚಾರದೆಡೆಗೆ ಸಾಗೋಣ. ವಚನ ಹೀಗಿದೆ: ಉಪೇಕ್ಷೆಯುಳ್ಳನ್ನಕ್ಕ ಭಕ್ತನಲ್ಲ, ಇತ ಶತ್ರುವಾಗಿ ಹನ್ನಕ್ಕ ಮಹೇಶ್ವರನಲ್ಲ, ಪರದ್ರವ್ಯ ಭಕ್ಷಿತ ಪ್ರಸಾದಿಯಲ್ಲ, ಪ್ರಜ್ಞಾಹೀನ ಪ್ರಾಣಲಿಂಗಿಯಲ್ಲ, ಕುಚಿತ್ತ ಅಪ್ಸರೆಯ ಕ್ಷಣಿಕ ಶರಣನಲ್ಲ, ಉಪಮಾ ಭೇದ ಗುಪ್ತ ಪಾತಕ ಐಕ್ಯನಲ್ಲ, ಇಂತಿ ಷಡುಸ್ಥಲಂಗಳ ಸ್ಥಾನ ವಿವರಂಗಳನ್ನರಿತು ಸ್ಥಳ ನಿರ್ವಾಹಿಯಾಗಿ ತತ್ವದ ಮುಖದಿಂದ ನಿತ್ಯ ಅನಿತ್ಯವ ತಿಳಿದು ಪರತತ್ವದ ಗೊತ್ತಿನಲ್ಲಿ ನಿಜ ನಿರವಯಪಾತ್ಮನ ಬೆಚ್ಚಂತೆ ಬೈಚಿಟ್ಟು ತತ್ಕಾಲ ಉಚಿತವನ್ನರಿದು ಕಾಂತಿ ನಷ್ಟವಾಗಿ ಕಳವಳಿಸಿ ಕಂಗಡದೆ ಕುರುಹಿನ ಲಕ್ಷ್ಯದಲ್ಲಿ ಚಿತ್ತ ಸಮೂಹದಲ್ಲಿ ಎಚ್ಚರಿಕೆ ನಿಜ ವಸ್ತುವಿನಲ್ಲಿ ಚಿತ್ತಲೇಪವಾದುದು ಸಾವಧಾನ ಸಂಬಂಧಿಯ ಸಂಬಂಧ, ಸಾವಧಾನ ಸಂಬಂಧಿಯ ಸಂಬಂಧ. ಶಂಭುವಿನಿಂದತ್ತ ಸ್ವಯಂಭುವಿನಿಂದತ್ತ ಅತಿ ಬಳನೋಡ ಮಾತುಳಂಗ ಮಧುಕೇಶ್ವರ, ಮಾತುಳಂಗ ಮಧುಕೇಶ್ವರ.
ಇಲ್ಲಿ ದಾಸೋಹದ ಸಂಗಣ್ಣನವರು ಷಡುಸ್ಥಲಿಗಳ ಗುಣ ಹೇಗಿರಬಾರದು, ಹೇಗಿರಬೇಕು ಎನ್ನುವುದನ್ನು ವಚನ ಸಾಹಿತ್ಯದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಅವರು ಹೇಳುತ್ತಾರೆ, ಯಾರಲ್ಲಿ ಪ್ರತಿಯೊಂದನ್ನು ಕೂಡ ಉಪೇಕ್ಷೆಯಿಂದ, ಅಂದರೆ ತಿರಸ್ಕರಿಸುವ ಭಾವದಿಂದ ನೋಡಿ ತಾತ್ಸಾರ ಭಾವದಿಂದ ಕಾಣುತ್ತಾರೋ ಅವರು ಭಕ್ತರಾಗಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಭಕ್ತ ಸ್ಥಳ ಅಂಥವರಿಗೆ ಅಳವಡುವುದಿಲ್ಲ ಎನ್ನುತ್ತಾರೆ. ಭಕ್ತನಲ್ಲಿ ಬೌದ್ಧ ಧರ್ಮದಲ್ಲಿ ತಿಳಿಸುವಂತಹ ಉಪೇಕ್ಷಾ ಎಂದರೆ ಅದೊಂದು ಸಂಸ್ಕೃತ ಪದವಾಗಿದ್ದು ಇದರ ಅರ್ಥ ಸಮಚಿತ್ತತೆ, ನಿರ್ಲಿಪ್ತತೆ, ಸಹನಾಶೀಲತ್ವ ಇರಬೇಕು. ಇದರ ಜೊತೆಗೆ ಮೈತ್ರಿ, ಕರುಣ, ಮುದಿತ ಈ ಅಂಶಗಳು ಭಕ್ತನಲ್ಲಿ ಇರಬೇಕು ಎನ್ನುವ ವಿಷಯವನ್ನು ತಿಳಿಸಿದ್ದಾರೆ. ಇನ್ನು ಜೊತೆಯಲ್ಲಿ ಅತ್ಯಂತ ವಿಶ್ವಾಸದಿಂದ ಇದ್ದು ಅವನಿಗೆ ಕೇಡು ಬಗೆಯುವಂತಹ ಗುಣವಿದ್ದಲ್ಲಿ ಅಂತಹವ ಮಾಹೇಶ್ವರ ಸ್ಥಳದಲ್ಲಿ ನಿಲ್ಲಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಹಾಗೆಯೇ ನಮಗೆ ಸಂಬಂಧಿಸದ ವಸ್ತು, ಹಣ, ಹೊನ್ನು, ಭೂಮಿ, ಆಸ್ತಿ ವಗೈರೆಗಳ ಬಗ್ಗೆ ವ್ಯಾಮೋಹಿತನಾಗಿ ಅದನ್ನು ಗಳಿಸಲು ಹಾತೊರೆಯುವ ವ್ಯಕ್ತಿ ಪ್ರಸಾದಿ ಸ್ಥಳಕ್ಕೆ ಹರನಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಇನ್ನು ತಾನು ಪ್ರಾಣಲಿಂಗಿ ಎನ್ನುವುದನ್ನು ಮರೆತು ಅರಿವಿಲ್ಲದೆ ಪ್ರಜ್ಞೆಯ ಸ್ತರವನ್ನು ಮೀರಿ ಮರೆತು ಪ್ರಾಣಿಯಂತೆ ವರ್ತಿಸುವವ ಪ್ರಾಣಲಿಂಗಿ ಸ್ಥಳವನ್ನು ಸಾಧಿಸಲು ಸಾಧ್ಯವೇ ಆಗದು ಎನ್ನುತ್ತಾರೆ. ಇನ್ನು ಚಿತ್ತ ಚಾಂಚಲ್ಯವುಳ್ಳವ, ಅಪ್ಸರೆಯರ ಕ್ಷಣಿಕ ಸುಖಕ್ಕಾಗಿ ಆತೊರೆಯುವವ ಶರಣಸ್ಥಳದಲ್ಲಿ ನಿಲ್ಲಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಇನ್ನು ಯಾರು ಹೊರಗೆ ಒಳಿತವನಂತೆ ಕಂಡು ಒಳಗೆ ಮೋಸ ಮಾಡುವ ದೋಷಪೂರಿತ ಮನಸ್ಸಿನವನಾಗಿರುತ್ತಾನೋ, ಹೊರಗೆ ದೇವರಂತೆ ಕಂಡು ಒಳಗೆ ದೆವ್ವದಂತಿರುವ ವ್ಯಕ್ತಿಯನ್ನು ಅಂತಹ ವ್ಯಕ್ತಿ ಹಗಲಿನಲ್ಲಿ ಸಭ್ಯರಂತೆ ಇರುಳಿನಲ್ಲಿ ಅಸಭ್ಯರಂತೆ ವರ್ತಿಸುವಂತಹ ಗುಪ್ತ ಪಾತಕರು ಐಕ್ಯ ಸ್ಥಳಕ್ಕೆ ಅರ್ಹರಲ್ಲ ಎನ್ನುತ್ತಾರೆ. ಹೀಗೆ ಷಟ್ಸ್ಥಲವನ್ನು ಹೊಂದಲು ಈ ಭೇದವನ್ನು ತಿಳಿದು ಅದನ್ನು ಅರಿತು ಆಚರಿಸಬೇಕು. ನಿಜತ್ವವನ್ನು, ನಿತ್ಯ ಸತ್ಯವನ್ನು ಅರಿಯಬೇಕು. ಭವಕ್ಕೆ ಕೆಂಗೆಡದೆ, ಹೆದರದೆ, ಅರಿವು ನಷ್ಟ ಮಾಡಿಕೊಳ್ಳದೆ ಭಗವಂತನ ಕುರುಹಾದ ಇಷ್ಟಲಿಂಗದಲ್ಲಿ ಮನವ ನೆಲೆಸಿ ಸಾವಧಾನಿಯಾಗಿ ಜಗದೊಳಗಿನ ಸಂಬಂಧವನ್ನು ನಿರ್ವಹಿಸಿಕೊಂಡು ಹೋಗಬೇಕು ಎನ್ನುತ್ತಾರೆ ದಾಸೋಹದ ಸಂಗಣ್ಣವರು. ಹೀಗೆ ಸಂಗಣ್ಣನವರು ಷಟ್ ಸ್ಥಳಗಳಾದಂತಹ ಭಕ್ತ, ಮಾಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಮತ್ತು ಐಕ್ಯ ಸ್ಥಳಗಳಿನ ಗುಣ ಹೇಗಿರಬೇಕು, ಹೇಗಿರಬಾರದು, ಭಕ್ತ ಸ್ಥಳದ ಗುಣವನ್ನು ಅರಿತು ಆಚರಿಸಿ ಅಳವಡಿಸಿಕೊಂಡು ನಂತರ ಮಾಹೇಶ್ವರ ಸ್ಥಳದ ಗುಣವನ್ನು ಅಳವಡಿಸಿಕೊಳ್ಳಬೇಕು. ಹೀಗೆ ಒಂದೊಂದಾಗಿ ಎಲ್ಲ ಸ್ಥಳದ ಗುಣವನ್ನು ಅರಿತು ಆಚರಿಸಿ ಕೊನೆಗೆ ಐಕ್ಯ ಸ್ಥಳವನ್ನು ಏರಬೇಕು ಎನ್ನುವುದು ದಾಸೋಹದ ಸಂಗಣ್ಣನವರ ವಿಚಾರಲಹರಿಯಾಗಿದೆ. ಹಾಗಾಗಿ ಭಕ್ತ ಪರಿಪೂರ್ಣನಾಗಿ ಷಟ್ಸ್ಥಲಿಯಾಗಬಲ್ಲ ಎನ್ನುತ್ತಾರೆ. ಹೀಗೆ ದಾಸೋಹದ ಸಂಗಣ್ಣನವರು ಷಟ್ಸ್ಥಲ ತತ್ವ ವಿಚಾರದ ಪೂರ್ಣತ್ವದಿಂದ ಕೂಡಿದೆ. ಷಟ್ಸ್ಥಲ ವಿಚಾರಧಾರೆ ಬಹಳ ಸುಂದರವಾಗಿ ಮೂಡಿಬಂದಿದೆ. ಮತ್ತೊಂದು ವಚನದ ವಿಚಾರದ ಕಡೆಗೆ ಹೋಗೋಣ. ಪೃಥ್ವಿ ತತ್ವದಿಂದ ಭಕ್ತಿ ರೂಪು, ಅಪ್ಪು ತತ್ವದಿಂದ ಮಾಹೇಶ್ವರ ರೂಪು, ತೇಜ ತತ್ವದಿಂದ ಪ್ರಸಾದಿ ರೂಪು, ವಾಯು ತತ್ವದಿಂದ ಪ್ರಾಣಲಿಂಗಿ ರೂಪು, ಆಕಾಶ ತತ್ವದಿಂದ ಶರಣರೂಪು, ಇಂತಿ ಪಂಚತತ್ವವನ್ನು ಅವಗವಿಸಿ ಮಹದಾಕಾಶ ಅವಕಾಶವಾದುದ ಐಕ್ಯನ ಅಂತರಿಕ್ಷೆ ನಿರ್ಮುಕ್ತ ಸ್ವಾಯ ಸ್ವಾನುಭಾವದಿಂದ ಸಾವಧಾನವನ್ನರಿವುದು ಷಟ್ ಕರ್ಮನ ನಾಶನ ಸಂಬಂಧ. ಶಂಭುವಿನಿಂದಿತ್ತ ಸ್ವಯಂಭುವಿನಿಂದತ್ತ ಅತಿ ಬಳ ನೋಡ ಮಾತುಳಂಗ ಮಾಧುಕೇಶ್ವರ. ಇಲ್ಲಿ ದಾಸೋಹದ ಸಂಗಣ್ಣನವರು ಮೇಲಿನ ವಚನದಲ್ಲಿ ಷಟ್ಸ್ಥಲಿಯಲ್ಲಿ ಯಾವ ಗುಣ ಇರಬೇಕು, ಯಾವ ಗುಣ ಇರಬಾರದು ಎನ್ನುವುದನ್ನು ತಿಳಿಸಿದ್ದಾರೆ. ಈಗಿನ ವಚನದಲ್ಲಿ ಪಂಚಭೂತ ತತ್ವದ ಮೂಲಕ ಷಟ್ಸ್ಥಲಿಯ ಸ್ವಸ್ವರೂಪವನ್ನು ತಿಳಿಸಲು ಬಯಸಿದ್ದಾರೆ. ಅವರು ಹೇಳುತ್ತಾರೆ, ಷಟ್ಸ್ಥಲವನ್ನು ವಿವಿಧ ದೃಷ್ಟಿಕೋನದಲ್ಲಿ ನೋಡಿ ಚರ್ಚಿಸುವ ಮೂಲಕ ಷಟ್ಸ್ಥಲ ತತ್ವದಲ್ಲಿ ಎಂತಹ ವಿಚಾರ ಅಡಗಿದೆ, ಇದರ ಮಹತ್ವವೇನು ಎನ್ನುವುದನ್ನು ತಿಳಿಸುವ ಮೂಲಕ ಶರಣರು ಇಂತಹ ತತ್ವ ಸಿದ್ಧಾಂತವನ್ನು ರೂಪಿಸಿರುವುದು, ವೀರಶೈವ ದರ್ಶನದಲ್ಲಿ ಇದನ್ನು ಅಡಕಗೊಳಿಸಿರುವುದು ಅದೊಂದು ಶರಣರ ಅನುಭವ ಚಿತ್ರವನ್ನು ತೋರಿಸುತ್ತದೆ. ಈ ವಚನದಲ್ಲಿ ಭಕ್ತಿ ರೂಪು ಪೃಥ್ವಿತತ್ವದಿಂದ ಎನ್ನುತ್ತಾರೆ. ಪೃಥ್ವಿತತ್ವ ಎಂದರೆ ಭೂಮಿಯು ಬಿತ್ತಿದ ಬೀಜವನ್ನು ಬೆಳೆಯುವಂತೆ, ಫಲವನ್ನು ನೀಡುವಂತೆ ಮಾಡುತ್ತದೆ. ಪೃಥ್ವಿ ಸ್ಥಿರತೆಯ ಸಂಕೇತವಾಗಿದೆ. ಹೀಗೆ ಇಂತಹ ತತ್ವಗಳನ್ನು ಭಕ್ತನಾದವನಲ್ಲೂ ಕೂಡ ಇರುತ್ತದೆ ಎನ್ನುತ್ತಾರೆ. ಅವನಿಗೂ ಕೂಡ ಉತ್ತಮವನ್ನು ಬಿತ್ತಿ ಉತ್ತಮವನ್ನೇ ಬೆಳೆಯುವ ಶಕ್ತಿ ಇದೆ ಎನ್ನುತ್ತಾರೆ. ಭಕ್ತ ಚಂಚಲರಹಿತನಾಗಿದ್ದು ಸದಾ ಸ್ಥಿರನಾಗಿರುತ್ತಾನೆ ಭೂಮಿಯಂತೆ ಎನ್ನುತ್ತಾರೆ ಸಂಗಣ್ಣನವರು. ಇನ್ನು ಮಾಹೇಶ್ವರ ರೂಪು ಜಲತತ್ವದಿಂದಾಗಿದೆ ಎನ್ನುತ್ತಾರೆ. ನೀರು ಯಾವುದೇ ರೂಪಕ್ಕೂ ಕೂಡ ಬದಲಾಗುವಂತಹ ಶಕ್ತಿಯನ್ನು ಗಳಿಸಿದೆ. ಘನವಾಗಿರಬಹುದು, ದ್ರವವಾಗಿರಬಹುದು, ಅನಿಲ ರೂಪವಾಗಿರಬಹುದು. ಇತ್ತೀಚೆಗೆ ಪ್ಲಾಸ್ಮಾ ಎನ್ನುವಂತಹ ರೂಪವನ್ನು ಕೂಡ ವಿಜ್ಞಾನ ಬರೆದಿದೆ. ಇನ್ನು ಮುಂದಕ್ಕೆ ಹೋಗುತ್ತದೆ. ಹಾಗೆಯೇ ನೀರು ಕೂಡ ಯಾವಾಗಲೂ ಸದಾ ಕೆಳಕ್ಕೆ ಹರಿಯುತ್ತದೆ. ಹಾಗೆಯೇ ಮಹೇಶ್ವರನಾದವನು ಎಲ್ಲ ಪರಿಸ್ಥಿತಿಗೂ ಕೂಡ ಹೊಂದಾಣಿಕೆ ಮಾಡಿಕೊಳ್ಳುವಂತಹ ಗುಣದವನಾಗಿರುತ್ತಾನೆ. ತನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವಂತಹ ಶರಣುಭಾವದ ಗುಣ ಅಡಕಗೊಂಡಿರುತ್ತದೆ. ಇನ್ನು ಪ್ರಸಾದಿ ರೂಪು ಅದೊಂದು ತೇಜತತ್ವದಿಂದ ಆಗಿದೆ ಎನ್ನುತ್ತಾರೆ. ತೇಜತತ್ವ ಎಂದರೆ ಅದು ಅಗ್ನಿ. ಇದು ತನ್ನೊಳಗೆ ಹಾಕಿದ ಎಲ್ಲ ವಸ್ತುಗಳನ್ನು ತನ್ನೊಳಗೆ ಜೀರ್ಣಿಸಿಕೊಳ್ಳುವಂತಹ ಮಹತ್ವವಾದ ಗುಣವನ್ನು ಒಳಗೊಂಡಿದೆ ಅಗ್ನಿತತ್ವ. ಹಾಗೆಯೇ ತನ್ನ ಸುತ್ತ ಬೆಳಕನ್ನು ನೀಡುವಂತಹ, ಜೀರ್ಣಿಸಿಕೊಳ್ಳುವಂತಹ ಒಳಗೊಂಡಿದೆ. ಅದೇ ರೀತಿ ತನ್ನ ಸುತ್ತಲಿನ ಎಲ್ಲರನ್ನು ಕೂಡ ಸಮಾನ ಭಾವದಿಂದ ಕಾಣುವಂತಹ ಪ್ರಸಾದಿ ಭಾವದ ಬೆಳಕನ್ನು ಚೆಲ್ಲುವಂತಹ ಶಕ್ತಿ ಪ್ರಾಣಲಿಂಗಿಯಲ್ಲಿರುತ್ತದೆ. ಪ್ರಾಣಲಿಂಗ ರೀಪು ವಾಯುತತ್ವದಿಂದ ಆಗಿದೆ. ವಾಯು ಎಲ್ಲೆಡೆಯೂ ತನ್ನ ಶಕ್ತಿಯ ಚೈತನ್ಯವನ್ನು ಪಸರಿಸಿದೆ. ಇದು ಇದರ ಮೂಲ ಗುಣವಾಗಿದೆ. ವಾಯುವಿಲ್ಲದೆ ಜಗತ್ತಿನ ಜೀವರಾಶಿಗಳು ಬದುಕಲಾರವು. ಇದೇ ರೀತಿ ಪ್ರಾಣಲಿಂಗಿಯು ಅವನು ಕೂಡ ತನ್ನ ಉಸಿರು ಉಸಿರಿನಲ್ಲಿ ಭಗವಂತನ ಚೈತನ್ಯವನ್ನು ತುಂಬಿಕೊಂಡಿರುತ್ತಾನೆ. ಇವನ ಇರುವಿಕೆ ಪರಿಮಳದಂತೆ ಸಮಾಜಕ್ಕೆ ಸೇವೆಯ ಮೂಲಕ ಪಸರಿಸುತ್ತದೆ ಎನ್ನುತ್ತಾರೆ ದಾಸೋಹದ ಸಂಗಣ್ಣನವರು. ಇನ್ನು ಶರಣರೂಪ ಅದು ಆಕಾಶ ತತ್ವದಿಂದ ಆಗಿದೆ ಎನ್ನುತ್ತಾರೆ. ಆಕಾಶ ತತ್ವ ಎಂದರೆ ಅದೊಂದು ಬಯಲ ತತ್ವ, ಶೂನ್ಯ ತತ್ವ. ತನ್ನೊಳಗೆ ಎಲ್ಲವನ್ನು ಅಡಕಗೊಂಡು ಇನ್ನು ಅಡಗಿಸಿಕೊಳ್ಳುವಂತಹದ್ದು ಇಲ್ಲವೇ ಇಲ್ಲ ಎನ್ನುವಂತಹ ತತ್ವವೇ ಬಯಲ ತತ್ವ. ಅಂತೆಯೇ ಎಲ್ಲವನ್ನು ಅಡಕಗೊಂಡು ಏನೂ ಅಡಕಗೊಳ್ಳದಂತಹ ಸ್ಥಿತಿಯೇ ಶೂನ್ಯ ತತ್ವ. ಇದೇ ರೀತಿ ಶರಣನಾದವ ಜಗದೊಳಗೆ ಇದ್ದು ಜಗದೊಳಗೆ ಇಲ್ಲದ ರೀತಿ ಇರುತ್ತಾನೆ. ಶರಣತ್ವದಲ್ಲಿ ಮೌನತ್ವ ಇರುತ್ತದೆ. ಭವದ ಜಂಜಡದಿಂದ ದೂರವಿದ್ದು ಭಗವಂತನ ಗುಣಗಳನ್ನು ಒಳಗೊಂಡು ಮನದಲ್ಲಿ ಶೂನ್ಯತ್ವವನ್ನು ಒಳಗೊಂಡಿರುತ್ತಾನೆ. ಹೀಗೆ ಪಂಚಭೂತ ತತ್ವ ಷಟ್ಸ್ಥಲಿಯಲ್ಲಿ ಅಡಕಗೊಂಡು ಸ್ವಾನುಭಾವ ನೆಲೆಗೊಂಡು ಬದುಕಿನಲ್ಲಿ ಸಮಾಧಾನ, ಅವಧಾನ, ತೃಪ್ತಿ ನೆಲೆಗೊಳ್ಳುತ್ತದೆ ಎನ್ನುತ್ತಾರೆ ದಾಸೋಹದ ಸಂಗಣ್ಣನವರು. ಕೊನೆಯ ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಬೇವಿನ ಮರನ ನೇರಿ ಬೆಲ್ಲವ ಮೆದ್ದಡೆ ಕಹಿಯಾದುದುಂಟೆ, ಕಾಳೋಗರನ ಎಡೆಯ ಮೆಟ್ಟಿ ಹಾಲ ಕುಡಿದೆಡೆ ಹಾಲಾಹಲ ಒಡಲ ನೇರುದುದುಂಟೆ, ಸಂಜೀವಿನದ ಫಲವ ಕಂಡು ಚಪ್ಪಿರಿದಲ್ಲಿ ಆತ್ಮಕ್ಕೆ ಸೆಲೆ ಸಂದುದುಂಟೆ, ಇಂತಿ ಅವಗುಣವನ್ನರಸದೆ ಗುಣಜ್ಞ ತಾನಾದ ಮತ್ತೆ ಅವಗುಣ ವೇಷದಲ್ಲಿ ಅಡಗಿತ್ತು, ಸದ್ಗುಣದ ವಸ್ತುವಿನಲ್ಲಿ ಹೊದ್ದಿತ್ತು, ಇಂತಿ ಗುರುವಿನ ಇರವ ವಿಚಾರಿಸಿದಲ್ಲಿ ಭಕ್ತಿ ಹಾರಿತ್ತು, ಸತ್ಯ ಜಾರಿತ್ತು, ವಿರಕ್ತಿ ತೂರಿತ್ತು ಎನ್ನುತ್ತಾರೆ. ಶಂಭುವಿನಿಂದತ್ತ ಸ್ವಯಂಭುವಿನಿಂದತ್ತ ಅತಿ ಬಳನೋಡ ಮಾತುಳಂಗ ಮಧುಕೇಶ್ವರ, ಮಾತುಳಂಗ ಮಧುಕೇಶ್ವರ. ಇಲ್ಲಿ ಸರಳ ಉದಾಹರಣೆಗಳ ಮೂಲಕ ವಾಸ್ತವ ವಿಚಾರವನ್ನು ಬಿಚ್ಚಿಟ್ಟಿದ್ದಾರೆ. ಅವರು ಹೇಳುತ್ತಾರೆ, ಬೇವಿನ ಮರದ ಮೇಲೆ ಕುಳಿತು ಬೆಲ್ಲವನ್ನು ತಿಂದರೆ ಅದು ಕಹಿಯಾಗುತ್ತದೆಯೇ, ಸಿಹಿಯಾಗಲಲ್ಲದೆ? ಅದೇ ರೀತಿ ವಿಷಸರ್ಪದ ಎಡೆಯನ್ನು ಮೆಟ್ಟಿ ಅದರ ಮೇಲೆ ನಿಂದು ಹಾಲನ್ನು ಕುಡಿದರೆ ಹಾಲು ವಿಷವಾಗುತ್ತದೆಯೇ, ಅಮೃತವಾಗಲಲ್ಲದೆ ಎಂದು ಪ್ರಶ್ನೆ ಮಾಡುತ್ತಾರೆ. ಅದೇ ರೀತಿ ಯಾವುದೇ ದುರ್ಗುಣಗಳು ಇಲ್ಲದಂತಹ ಸುಗುಣನು ದುರ್ಗುಣಿಯ ಜೊತೆಗೆ ಇದ್ದಡೆ ಅವನನ್ನು ದುರ್ಗುಣಿ ಎನ್ನಲಾಗುವುದೇ ಎನ್ನುತ್ತಾರೆ. ಹಾಗೆಯೇ ಸದ್ಗುಣವನ್ನೇ ಮೈವೆತ್ತ ಶ್ರೀ ಗುರುವಿನ ಬಗ್ಗೆ ವಿಚಾರಿಸಿದ್ದೇ ಆದಲ್ಲಿ ಭಕ್ತನಲ್ಲಿ ಭಕ್ತಿಯೇ ಇಲ್ಲ ಎಂದು ಬಿಡುತ್ತಾರೆ. ಭಕ್ತನಲ್ಲಿರುವಂತಹ ಸತ್ಯಸಂಧತ್ವ ಹರಿದು ಹೋಯಿತು ಎನ್ನುತ್ತಾರೆ. ಹಾಗೆಯೇ ಭಕ್ತನಲ್ಲಿನ ವಿರಕ್ತಿಯು ಗಾಳಿಯಲ್ಲಿ ತೂರಿದಂತಾಗುತ್ತದೆ ಎಂದು ಹೇಳುವ ಮೂಲಕ ನಿಜ ಗುರುವನ್ನು ಸಂದೇಹಿಸಬಾರದು. ಸಂದೇಹಿಸಿದ್ದೇ ಆದಲ್ಲಿ, ಸಂಶಯ ಪಟ್ಟದ್ದೇ ಆದಲ್ಲಿ ಭಕ್ತನಲ್ಲಿನ ಭಕ್ತಿಯೇ ಸಂದೇಹಕ್ಕೊಳಪಡುತ್ತದೆ ಎನ್ನುತ್ತಾರೆ ದಾಸೋಹದ ಸಂಗಣ್ಣನವರು. ಹೀಗೆ ದಾಸೋಹದ ಸಂಗಣ್ಣನವರು ಗುರುವಿನ ಬಗ್ಗೆ ಅತ್ಯಂತ ಶ್ರದ್ಧೆಯಿಂದ ಬರೆದಿದ್ದಾರೆ. ನಿಜ ಗುರು ಅತ್ಯಂತ ಶ್ರೇಷ್ಠನಾಗಿರುತ್ತಾನೆ, ಅವನಲ್ಲಿ ಸಂಶಯ ಪಡಬಾರದು. ಅವನು ಮಾಡುವಂತಹ ಎಲ್ಲ ಕೆಲಸಗಳು ಒಳಿತಿನ ಕೆಲಸಗಳಾಗಿರುತ್ತದೆ, ಅದಕ್ಕೆ ನೀನು ತಲೆಬಾಗು ಎನ್ನುತ್ತಾರೆ. ಹೀಗೆ ಸಂಗಣ್ಣನವರ ವಿಚಾರ ಲಹರಿ ತಮ್ಮ ವಚನಗಳ ಮೂಲಕ ಹರಿದಿದೆ. ವಚನಾಸಕ್ತರು ಇತರೆ ಹೆಚ್ಚಿನ ವಚನಗಳನ್ನು ಓದಿ ವಿಚಾರಗಳನ್ನು ಅರಿಯಬೇಕೆಂದು ಕೋರುತ್ತಾ ಇವತ್ತಿನ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಕೂಡ ವಂದನೆಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.